ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ಮೈಸೂರಿನ ನಂಜರಾಜ್ ಬಹದ್ದೂರ್ ಛತ್ರದಲ್ಲಿ ಸಿಲ್ಕ್ ಇಂಡಿಯಾ 2025 ದಿನಾಂಕ 25/7/2025ರಿಂದ 4/8/2025ರವರೆಗೆ 11 ದಿನಗಳ ಕಾಲ ನಡೆಯಲಿದ್ದು, ಭಾರತದ ಎಲ್ಲ ರಾಜ್ಯಗಳಿಂದ ಪರಿಶುದ್ಧ ರೇಷ್ಮೆ ಸೀರೆಗಳ ಬೃಹತ್ ಪ್ರದರ್ಶನ ಮತ್ತು ಮಾರಾಟ. ಭಾರತವು ರೇಷ್ಮೆ ಉತ್ಪಾದನೆಯಲ್ಲಿ ಪ್ರಪಂಚದಲ್ಲಿಯೇ ಮುಂಚೂಣಿಯಲ್ಲಿದ್ದು, ಭಾರತದಲ್ಲಿ ಉತ್ಪಾದನೆಯಾಗುವ ರೇಷ್ಮೆಗೆ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಬಹಳ ಬೇಡಿಕೆಯಿರುತ್ತದೆ. ದೇಶದಲ್ಲಿ ವಾಯುಗುಣ ಮತ್ತು ನಿಸರ್ಗಕ್ಕೆ ಅನುಗುಣವಾಗಿ 4 ವಿವಿಧ ಪ್ರಭೇದದ ರೇಷ್ಮೆಗಳಿದ್ದು, ಅವುಗಳಲ್ಲಿ ತಸ್ಸರ್, ಏರಿ, ಮುಲ್ಬಾರಿ ಮತ್ತು ಮುಗಾ ರೇಷ್ಮೆಯು ಪ್ರಮುಖವಾಗಿದ್ದು, ಇದರಲ್ಲಿ ತಸ್ಸರ್ ಮತ್ತು ಮುಗಾ ರೇಷ್ಮೆಯು ಒಂದು ನೈಜವಾದ ಹಾಗೂ ಉಷ್ಣವಲಯದಲ್ಲಿ ಬೆಳೆಯುವ ವನ್ಯ ರೇಷ್ಮೆ ಹಾಗೂ ಸಾವಯವ ಆರ್ಗ್ಯಾನಿಕ್ ರೇಷ್ಮೆಯಾಗಿದೆ. ತಸ್ಸರ್ ಮತ್ತು ಮುಗಾ ರೇಷ್ಮೆ ಉತ್ಪಾದನೆಯಲ್ಲಿ ಅಸ್ಸಾಂ, ಬಿಹಾರ್ ಮತ್ತು ಛತ್ತೀಸ್ಗಢ ರಾಜ್ಯಗಳು ದೇಶದಲ್ಲೇ ಪ್ರಮುಖವಾಗಿದೆ. ಅಭಿವೃದ್ಧಿ ಸಂಸ್ಥೆಯು ಭಾರತದಲ್ಲಿರುವ ಕುಶಲಕರ್ಮಿಗಳು ಮತ್ತು ನೇಕಾರರ ಶ್ರೇಯೋಭಿವೃದ್ಧಿಗಾಗಿ ಮೈಸೂರಿನಲ್ಲಿ ಸ್ಥಾಪಿಸಲಾಗಿದೆ. ನೇಕಾರರು ಮತ್ತು ಕುಶಲಕರ್ಮಿಗಳು ಉತ್ಪಾದಿಸುವ ಉತ್ಪನ್ನಗಳಿಗೆ ದೇಶದ ಮುಖ್ಯ ನಗರಗಳಲ್ಲಿ ಮಾರಾಟ ಮೇಳವನ್ನು ಆಯೋಜಿಸುವ ಮೂಲಕ ನೇರವಾಗಿ ಅವರ ಉತ್ಪನ್ನಗಳು ಗ್ರಾಹಕರಿಗೆ ತಲುಪಿಸುವಂತೆ ವ್ಯವಸ್ಥೆ ಮಾಡುವುದು ಮತ್ತು ಮಧ್ಯವರ್ತಿಗಳ ಹಾವಳಿಯಿಲ್ಲದೆ ನೇಕಾರರೇ ತಮ್ಮ ಉತ್ಪನ್ನಗಳನ್ನು ಮಾರಾಟ ಮಾಡಿ ಲಾಭವನ್ನು ಹೆಚ್ಚು ಗಳಿಸುವಂತೆ ಮಾಡುವ ಉದ್ದೇಶವನ್ನು ಸಂಸ್ಥೆಯು ಹೊಂದಿದೆ. ಅದರಂತೆ ಮೈಸೂರಿನ ವರಮಹಾಲಕ್ಷ್ಮಿ ಹಬ್ಬವನ್ನು ಗಮನದಲ್ಲಿಟ್ಟುಕೊಂಡು ಸಿಲ್ಕ್ ಇಂಡಿಯಾ 2025ರ ಮೇಳವನ್ನು ದಿನಾಂಕ 25/7/2025ರಿಂದ 4/8/2025ರವರೆಗೆ 11 ದಿನಗಳ ಕಾಲ ಹಮ್ಮಿಕೊಳ್ಳಲಾಗಿದೆ.
ನಂದಿ.
ಅಲ್ಲ, ಅದನ್ನು ವೇರ್ ಮಾಡೋ ಥರ ನೋಡಿ, ನೀವು ನೋಡ್ತಾರಲ್ಲ, ಸ್ಯಾರಿ ನೋಡ್ತಾರಲ್ಲ, ಹಂಗೆ ವೇರ್ ಮಾಡೋ ಥರ. ಹಾಂ, ವೇರ್ ಮಾಡೋ ಥರ ನೋಡಿ, ನಾವು ನೋಡಿದ್ರೆ ಆ ಥರ ಇಲ್ಲಿ ನೋಡಿ, ಇಲ್ಲಿ ನೋಡಿ,
ಆ ಕಡೆ ಹೋಯ್ತಾ? ಬಂದ್ರಾ?
ಮೇಡಮ್, ಇಲ್ಲಿ ನೋಡಿ ಮೇಡಮ್, ಹಾಗೆ ಇಲ್ಲಿ ನೋಡಿ. ನಿಮ್ಮ ಫೋಟೋ ಮೇಲ್ಗೋಟೆ ನಾಮ.
ये कतान फैब्रिक है मैडम, आपको आएगा ये हैंगिंग प्रिंट वाली। ये सब घर का होम वर्क है, होम प्रोडक्ट है ये। डिफरेंट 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 टाइप में आपको आएगा इसमें। और भी अदरवाइज ये सब है विष्णुपुरी सिल्क, बिहार का, बिहार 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 बिहार, ये भी बिहार स्टेट का मैडम। हैंड पेंटिंग मैडम है, बिहार का मधुबनी होता है ना, वो फेमस होता है मैडम।
ಹ್ಞೂ,
ಹೇಗೆ ಅನ್ನಿಸ್ತಾ ಇದೆ?
ತುಂಬ ಖುಷಿ ಆಗ್ತಾ ಇದೆ. ಆ್ಯಕ್ಚುಲಿ ಸಿಲ್ಕ್ನ ಕ್ವೀನ್ ಆಫ್ ಟೆಕ್ಸ್ಟೈಲ್ಸ್ ಅಂತ ಹೇಳ್ತಾರೆ, ನಿಮಗೆಲ್ಲ ಗೊತ್ತೇ ಇದೆ. So mulberry silk, eri silk, Muga and tussar silk ಅಂತೆಲ್ಲ ಹೇಳ್ತಾರೆ. ಸೊ ಇತ್ತೀಚೆಗೆ ಸಿಲ್ಕ್ ತುಂಬ ಈಗ ಇಲ್ಲೇ ನೋಡಿದ್ವಿ, ಕಲಂಕರಿನ ಅವ್ರು ಮೈಸೂರು ಸಿಲ್ಕ್ ಮೇಲೆ ಪ್ರಿಂಟ್ ಮಾಡಿ ಮಾಡ್ತಾಯಿದ್ದೀವಿ, ಹೊಸ ಡಿಸೈನ್ಸ್ ಎಲ್ಲ ಪ್ರೊಡ್ಯೂಸ್ ಮಾಡ್ತಾಯಿದ್ದೀವಿ ಅಂತ. ಸೊ ಎಲ್ಲ ಸಮಾರಂಭಗಳಿಗೂ ತುಂಬ ಅದ್ಧೂರಿಯಾಗಿ ಕಾಣಿಸುತ್ತೆ. ಅಂದರೆ ಒಂದು ರಾಯಲ್ ಟಚ್ ಕೊಡೋಕ್ಕೆ ನೀವು ಸಿಲ್ಕ್ ಸೀರೆ ಉಟ್ಟರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ. ಈಗ ನಾನು ಉಟ್ಟಿರೋದು ಕಾಂಚೀಪುರಂ ಸೀರೆ. ಸೊ ಇದು ಎಲ್ಲ ಎರಾಗಳಿಗೂ ಸೂಟ್ ಆಗುತ್ತೆ ಅಂತ ನನಗನ್ಸುತ್ತೆ. ಸೊ ಇಲ್ಲಿ ಸುಮಾರು ಒಂದು 17 ರಾಜ್ಯದಿಂದ ಒಂದು 60 ಸ್ಟಾಲ್ಸ್ ಇರ್ಬೋದು.
17 ರಾಜ್ಯದಿಂದಿದೆ.
ಎಲ್ಲ ಥರದ ವೆರೈಟಿ ಆಫ್ ಸಿಲ್ಕ್ಸ್ ನಿಮ್ಗೆ ಸಿಗುತ್ತೆ. ಮತ್ತು ತುಂಬ ಒಳ್ಳೆ ಕಲೆಕ್ಷನ್ಸ್ ಇದೆ. ನಾನು ಸುಮಾರಷ್ಟು ಸ್ಟಾಲ್ಸ್ಗಳಿಗೆ ಭೇಟಿ ಕೊಟ್ಟಿದ್ದೀನಿ. ತುಂಬ ಒಳ್ಳೆ ಡಿಸೈನ್ಸ್ ಇದೆ. ಬನ್ನಿ ಸಿಲ್ಕ್ ಇಂಡಿಯಾಗೆ ತಗೊಳ್ಳಿ.
ವರಮಹಾಲಕ್ಷ್ಮಿ.
ವರಮಹಾಲಕ್ಷ್ಮಿ ಹಬ್ಬ ಬೇರೆ ಇದೆ. ಸೊ ಹಬ್ಬಕ್ಕೆ ಖಂಡಿತವಾಗ್ಲೂ ಇದೊಂದು ಆ್ಯಡಪ್ ಅಂತಲೇ ಹೇಳ್ಬೋದು. ಮತ್ತು ಸಿಲ್ಕ್ ಎಲ್ಲ ಹುಡ್ಕಕ್ಕೆ ನೀವು ಅಲ್ಲಿ ಇಲ್ಲಿ ಹೋಗಲೇಬೇಕಾಗಿಲ್ಲ. ಸೊ ಎಲ್ಲವೂ ಒಂದೇ ರೂಫ್ ಕೆಳಗಡೆ ಸಿಗ್ತಾ ಇದೆ. ಅದರಲ್ಲೂ ಬೇರೆ ಬೇರೆ ರಾಜ್ಯದ ಏನೋ ಡಿಸೈನ್ಸ್ ನಿಮಗೆ ಒಂದೇ ರೂಫ್ ಕೆಳಗಡೆ ಸಿಗ್ತಾ ಇರೋದ್ರಿಂದ ನೀವು ಹುಡುಕಾಟಕ್ಕೆ ಸಮಯ ಕೊಡಬೇಕಾಗಿಲ್ಲ. ಸೊ ಯಾ,
ಸಿಲ್ಕ್ ಇಂಡಿಯಾದವರು
ಅಲ್ಲಿ ಸರ್ಟಿಫೈಡ್ ಇರುತ್ತೆ. ಈಗ ನೀವು ಅದ್ರ ಬಗ್ಗೆ ಆ ಮಾಲೀಕರನ್ನ ಕೇಳ್ಬೋದು, ಮತ್ತು ಅದಕ್ಕೆ ಬೇಕಾದಂಥ ತಯಾರಿಗಳನ್ನ ನೀವು ನಡ್ಸ್ಕೊಳ್ಳೇಬೇಕಾಗತ್ತೆ. ಅಂದರೆ ಈಗ ಬಟ್ಟೆ ಮುಟ್ಟಿದ್ರೇ ನೀವು ಫೀಲ್ ಮಾಡ್ಬೋದು. So I don't know about ನೀವು ಹೆಂಗೆ ಚೆಕ್ ಮಾಡ್ಕೋಬೋದು ಅಂತ, but you have to check. ಅವರನ್ನೇ ಮಾಲೀಕರನ್ನ ಕೇಳಿದ್ರೆ ಗೊತ್ತಾಗ್ಬೋದು. ಅಥವಾ ಈಗ ಮೈಸೂರು ಸಿಲ್ಕ್ ನೋಡಿದ್ರೇ ಪ್ರಿಂಟ್ ನಿಮಗೆ ಗೊತ್ತಾಗ್ಬಿಡುತ್ತೆ. ಸೊ ಅದು ಕೆಲವೊಂದು ಸಲ ನಾವು ಕ್ರಾಸ್ ಚೆಕ್ಕು ಮಾಡಬೇಕಾಗತ್ತೆ. ಬಟ್ I feel ಇಲ್ಲಿ ಸ್ಟಾಲ್ಸಲ್ಲಿ ಆ ಥರ ಬೇರೆ ಸಿಲ್ಕನ್ನು ತಂದು ಮಾರುವಂಥ ಒಂದು ಸಂದರ್ಭ ಬರಲ್ಲ ಅಂತ ನಾನು ಅನ್ಕೋತೀನಿ.
ಮೇಡಮ್, ಇದು ಸಿಲ್ಕ್ ಇಂಡಿಯಾದವರು ಈ ಥರ
ಅದೇ ಸರ್ ಹೇಳಿದ್ರು, ಕಳೆದ 15 ವರ್ಷದಿಂದ ಇಲ್ಲಿ ಮೇಳ ನಡೆಸ್ತಾ ಇದ್ದಾರೆ ಅಂತ. ಸರ್ ಕೇಳಿದ್ರು, ಈಗ ಮುಗಾ ಸಿಲ್ಕು ಅಥವಾ ಮಲ್ಬರಿ ಸಿಲ್ಕು, ಎರಿ ಇದೆಲ್ಲ ಹೇಗೆ ಚೆಕ್ ಮಾಡ್ಕೊಳ್ಳೋದು ಅಂತ. ಕೆಲವೊಂದು ಸಲ ಹೆಲ್ಪ್ ಬೇಕಾಗುತ್ತೆ. ಬಟ್ ಇಷ್ಟು ವರ್ಷಗಳಿಂದ ಅವ್ರು ನಡ್ಸ್ಕೊಂಡು ಬಂದಿದ್ದಾರೆ ಅಂತ ಅಂದರೆ ಇಲ್ಲಿ ಹಾಕಿರೋ ಸ್ಟಾಲ್ಸ್ಗಳವ್ರನ್ನ ಚೆಕ್ ಮಾಡೇನೆ ಕರ್ಸ್ಕೊಂಡಿರ್ತಾರೆ. ಸೊ ಹಾಗಾಗಿ ನೀವು ನಂಬಬೋದು. ಮತ್ತು ನಿಮಗೆ ಒಂದು ಬಟ್ಟೆನ ನೋಡಿದಾಗ ಅಫ್ಕೋರ್ಸ್ ನಾವು ಇಷ್ಟು ವರ್ಷಗಳು ಬೇರೆ ಬೇರೆ ವಿಧವಾದಂಥ ಬಟ್ಟೆಗಳನ್ನ ಧರಿಸ್ಕೊಂಡು ಬಂದಿರೋದ್ರಿಂದ ಸೊ ನಿಮ್ಗೆ ಫೀಲ್ ಆಗುತ್ತೆ. You can, and this is the right place, I feel. ಎಲ್ಲರೂ ಎಲ್ಲ ಥರದ ಸಿಲ್ಕು ಒಂದೇ ಇದರಲ್ಲಿ ಸಿಗ್ತಾ ಇದೆ.
ಮೈಸೂರು ಅಂತಂದರೆ ನಿಮ್ಗೆ ಏನು ಅನಿಸುತ್ತೆ ಮೇಡಮ್? ಅಂದರೆ ಏನು ನೆನಪಾಗುತ್ತೆ?
Mysore is a heritage city actually. ಇಲ್ಲೇನಿಲ್ಲ actually, ನಾವು ಹುಡ್ಕೊಂಡು ಆಚೆ ಹೋಗ್ತಾ ಇದೀವಿ ಅಷ್ಟೇ, ಎಲ್ಲವೂ ಇಲ್ಲಿದೆ.
ಇಲ್ಲ ಮೇಡಮ್, ಮೈಸೂರು ಸಿಲ್ಕ್ ಅನ್ನೋದು ಫೇಮಸ್ ಅಲ್ವಾ?
ಮೈಸೂರು ಸಿಲ್ಕ್ ಅದು ಉಟ್ರೇನೆ ಚಂದ, ಎಷ್ಟು ಲೈಟ್ ವೇಟ್ ಅನ್ಸುತ್ತಲ್ವಾ ತುಂಬ. ಏನು ಅದ್ರ ಮೇಲೆ ಈಗ ಕಲಂಕರಿ ಪ್ರಿಂಟ್ ಹಾಕಿದ್ದಾರೆ ಅಂತ ಹೇಳಿದರು. ಸೊ that's beauty. ಮತ್ತು ಸಿಂಪಲ್ ಆಗಿರೋ ಸೀರೆಗಳು ಇದೆ. ನೀವು ಅದನ್ನು ಉಟ್ರೆ ಆ ಲೈಟ್ ವೇಟ್ ಅಂದರೆ ಅದೊಂದು ಚಂದ ಅದು. You have to wear and see.
ನನ್ನ ಹೆಸರು ಅಭಿನಂದ್ ಅಂತ. ನಾನು ಅಭಿವೃದ್ಧಿ ಸಂಸ್ಥೆಯಲ್ಲಿ ಮ್ಯಾನೇಜರಾಗಿ ಕೆಲಸ ನಿರ್ವಹಿಸ್ತಾ ಇದ್ದೀನಿ. ಅಂದರೆ ನಮ್ಮ ಉದ್ದೇಶ ಇಂದಿನಿಂದ ಸಿಲ್ಕ್ ಇಂಡಿಯಾ ಮೈಸೂರಿನಲ್ಲಿ ಅನಾವರಣಗೊಂಡಿದೆ, ಉದ್ಘಾಟನೆಗೊಂಡಿದೆ. ನಮ್ಮ ಉದ್ದೇಶ ಇದು ಮುಂದೆ ಬರುವ ಹಬ್ಬಗಳಾದ ವರಮಹಾಲಕ್ಷ್ಮಿ ಮತ್ತು ರಕ್ಷಾಬಂಧನ ಮತ್ತು ಹಾಗೆ ಗೌರಿ ಗಣೇಶ್ ಫೆಸ್ಟಿವಲ್, ಈ ಒಂದು ಹಬ್ಬಗಳಲ್ಲಿ ಅಂದರೆ ಮಹಿಳೆಯರಿಗೆ ವಸ್ತ್ರ ಕೊಳ್ಳುವ ಒಂದು ಬೇಡಿಕೆ ಇರ್ತದೆ. ಇದನ್ನು ಮನಗಂಡು ನಾವೇನು ಮಾಡಿದ್ವಿ ಅಂತಂದರೆ, ಇಂದಿನಿಂದ ನಂಜರಾಜ್ ಚೌಲ್ಟ್ರಿಲಿ 4ನೇ ತಾರೀಕುವರೆಗೆ, ಆಗಸ್ಟ್ 4ರವರೆಗೆ ನಾವು 10 ದಿವಸಗಳ ಕಾಲ ಒಂದು ಸಿಲ್ಕ್ ಇಂಡಿಯಾ ಮೇಳವನ್ನು ನಾವು ಆಯೋಜಿಸಿದ್ವಿ. ಪ್ರತಿ ವರ್ಷದಂತೆ ಈ ವರ್ಷವೂ ಸುಧಾ ಗ್ರಾಹಕರಿಗೆ ವಿವಿಧ ಬಗೆಯ ಒಟ್ಟು 18 ರಾಜ್ಯದ ಒಂದು ರೇಷ್ಮೆ ಸೀರೆ ಉತ್ಪಾದಕರು ಇಲ್ಲಿ ತಮ್ಮ ಒಂದು ಉತ್ಪನ್ನಗಳನ್ನು ಮಾರಾಟಕ್ಕಿಟ್ಟಿದ್ದಾರೆ. ಒಂದು 800, 1,000ದಿಂದ ಅಪ್ ಟು 1 ಲಕ್ಷವರೆಗೂ ಸುಧಾ ಬೆಲೆಯ ಸೀರೆಗಳನ್ನು ಕೊಳ್ಳುವ ಅವಕಾಶವನ್ನು ಸಂಸ್ಥೆ ಒದಗಿಸಿಕೊಟ್ಟಿದೆ. ಕಳೆದ ಬಾರಿಯೂ ಸುಧಾ ರೆಸ್ಪಾನ್ಸ್ ಚೆನ್ನಾಗಿ ಬಂದಿತ್ತು. ಅಂದರೆ ನಾವೊಂದು 15 ವರ್ಷದಿಂದ, ಮೇಡಮ್ ಹೇಳಿದಾಗೆ 15 ವರ್ಷದಿಂದ ಇಲ್ಲಿ ಮೇಳ ಕಂಟಿನ್ಯೂಸ್ ನಾವು ಮಾಡ್ತಾ ಇರೋದ್ರಿಂದ ನಮ್ಮದೇ ಆದಂಥ ಒಂದು ಗ್ರಾಹಕರು ಇಲ್ಲಿ, ಅಂದರೆ ಮೈಸೂರು ಭಾಗದಲ್ಲಿ ಅಲ್ಲದೆ ಚಾಮರಾಜನಗರ, ಮಂಡ್ಯ ಮತ್ತು ಹಾಸನ, ಮಡಿಕೇರಿ ಇಂದ ಹೆಚ್ಚಿನ ಭಾಗದಿಂದ ಹೆಚ್ಚಿನ ಗ್ರಾಹಕರು ಆ ಒಂದು ಭಾಗದಲ್ಲಿರೋದ್ರಿಂದ ಅವರ ಒಂದು ಬೇಡಿಕೆ ಮನಗಂಡು ನಾವು ಇಲ್ಲಿ ಮೇಳವನ್ನು ಆಯೋಜಿಸಿದ್ವಿ. ಈ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಪ್ರತ್ಯೇಕವಾಗಿ ಸೀರೆಯನ್ನು ಕೊಳ್ಳುವ ಹವ್ಯಾಸ ನಮ್ಮ ಈ ಭಾಗ, ಈ ಒಂದು ರಾಜ್ಯದ, ಈ ಒಂದು ಜಿಲ್ಲೆಯ ಗ್ರಾಹಕರಿಗಿರುವುದರಿಂದ ಇದನ್ನು ಒಂದು ಬೇಡಿಕೆ ಮನಗಂಡು ಮೇಳವನ್ನು ಈ ಒಂದು ಫೆಸ್ಟಿವಲ್ಗೆ ಅನುಗುಣವಾಗಿ ನಾವು ಉತ್ಪಾದಕರನ್ನ ಕರೆದುಕೊಂಡು ಬಂದಿದ್ದೀವಿ. ಎಲ್ಲರೂ ಆಯಾ ರಾಜ್ಯದಿಂದಲೇ ಉತ್ಪಾದಕರು ಬಂದಿರೋದ್ರಿಂದ ಉತ್ತಮ ಗುಣಮಟ್ಟದ ಒಂದು ಸೀರೆಗಳನ್ನು ಕೊಳ್ಳುವ ಅವಕಾಶ ಇದೆ. ಕಾಟನ್ ಸೀರೆ ಇದೆ, ರೇಷ್ಮೆ ಸೀರೆ ಇದೆ, ಮತ್ತು ಕಡಿಮೆ ಬೆಲೆ ಸೀರೆ ಇದೆ, ಮತ್ತು ಮದುವೆ ಸಮಾರಂಭಗಳಿಗೆ ಉಡುವಂಥ ಸೀರೆ ಇದೆ. ಅಂದರೆ ಒಂದೇ ರೂಪ್ನಲ್ಲಿ ಒಂದೇ ಸೂರಿನಡಿ ಎಲ್ಲ ರೀತಿಯ ವೆರೈಟೀಸ್ ಸೀರೆಗಳನ್ನ ಕೊಳ್ಳುವ ಅವಕಾಶವನ್ನು ನಾವು ಮಾಡಿಕೊಟ್ಟಿದ್ವಿ. ಇದರ ಒಂದು ಸದುಪಯೋಗ ಪಡಿಸ್ಕೋಬೇಕು ಅಂತ ನಾನು ಈ ಮೂಲಕ ಕೋರ್ಕೊಳ್ತೀನಿ.
ಫೆಸ್ಟಿವಲ್ ಆಫರ್ ಏನಿದೆ ಸರ್?
ವರೆಗೂ ರಿಯಾಯಿತಿ ಕೊಡ್ತಾರೆ, ಒಬ್ಬರು 40% ಕೊಡ್ತಾವ್ರೆ. ಅವರ ಒಂದು ಮಳಿಗೆಗೆ ಅನುಗುಣವಾಗಿ ರಿಯಾಯಿತಿ ಕೊಡ್ತಾವ್ರೆ. ಮಿನಿಮಮ್ 30% ಅಂತೂ ಗ್ಯಾರಂಟಿ ಕೊಡ್ತಾವ್ರೆ ಸರ್.
ಸಮಯ ಎಷ್ಟೊತ್ತಿಗೆ ಸರ್?
ಬೆಳಿಗ್ಗೆ 10:30ರಿಂದ ಸಂಜೆ 8:30ವರೆಗಿದೆ. ಒಟ್ಟು ಆಗಸ್ಟ್ 4ರವರೆಗೆ ಮೇಳ ಗ್ರಾಹಕರಿಗೆ ತೆರೆದಿರ್ತದೆ.
ನಿಮ್ಮ ಹೆಸರು ಸರ್?
ಅಭಿನಂದನೆ.